ಇವತ್ತು ಸಂಡೇ ಡಿಯರ್ಸ್, ಹಾಗಾಗಿ ಉಪವಾಸ ಬಂತು, 12ತಿಗೆ ಉಪವಾಸ. ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಬೀಚ್ಗೆ ಮತ್ತು ದರ್ಗಾಗೆಲ್ಲ ಹೋಗಿ ಬರೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಹಾಗಾಗಿ ಇನ್ನು ಹೋಗೋಕೆ ಆಗಲ್ಲ ಉಪವಾಸ ಹಿಡಿದು, ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದೀವಿ.
ನಾನು ಫಸ್ಟಿಗೆ ಹೋಗೋದು ಬಂದರಲ್ಲಿರುವಂಥ ದರ್ಗಾಗೆ ಹೋಗ್ತಾ.
ಪವಿತ್ರವಾದ ತಿಂಗಳು ಬಂದೇ ಬಿಡ್ತು, ಅದುವೇ ಉಪವಾಸ.
ಇನ್ನು 30 ದಿವಸ ಉಪವಾಸ ಬಂತು. ಹಾಗೇನೆ ದರ್ಗಾ ಮತ್ತು ಬೀಚಿಗೆ ವಿಸಿಟ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತೇ ಎಲ್ಲ ವಿಸಿಟ್ ಮಾಡ್ತಾ ಇದ್ದೀನಿ.
ರಂಜಾನ್ಗೋಸ್ಕರ ಮನೆ ಕ್ಲೀನಿಂಗ್ ಎಲ್ಲ ಪ್ರಿಪೇರ್ ಮಾಡಿದ ನಂತರ ಏನೋ ಮನಸ್ಸಿಗೆ ಸಂತೋಷ.
ಇನ್ನೆರಡು ಕೆಲಸ ಬಾಕಿ ಇದೆ. ಅದು ಏನು ಅಂದ್ರೆ, ಉಪವಾಸದ ಮುಂಚಿತವಾಗಿ ದರ್ಗಾ ಮತ್ತು ಬೀಚಿಗೆ ಹೋಗಬೇಕು ಅಂತ ಹಠ ಇದೆ.
ಕೆಲವೊಂದು ಸಲ ಕಾರಣವಿಲ್ಲದೆ ನನ್ನ ಮೈಂಡ್ ಎಲ್ಲ ಅಪ್ಸೆಟ್ ಆಗಿರುತ್ತೆ. ಆ ಒಂದು ಸಮಯದಲ್ಲಿ ನನಗೆ ಬೀಚಿಗೆ ಹೋಗಬೇಕು, ಇಲ್ಲಾಂದ್ರೆ ದರ್ಗಾಗೆ ಹೋಗಿ ಪ್ರೇ ಮಾಡಬೇಕು ಅನಿಸುತ್ತೆ.
ನನಗೇನೂ ಗೊತ್ತಿಲ್ಲ, ದರ್ಗಾಗೆ ಬಂದು ಪ್ರೇ ಮಾಡಿದಾಗ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಎಲ್ಲ ಬೇಜಾರು.
ಮಂಗಳೂರು ಬಂದರು ಇದರಲ್ಲಿ ಫೇಮಸ್ ಆಗಿರೋದೇ ದೊಡ್ಡ ಮಸೀದಿ ಅಂತ.
ಕೇರಳದಿಂದ ಮಂಗಳೂರಿಗೆ ಜಾಸ್ತಿಯಾಗಿ ಬರೋದೇ ದರ್ಗಾಗೆಲ್ಲ ವಿಸಿಟ್ ಮಾಡೋಕ್ಕೋಸ್ಕರ.
ಇದು ಬಂದರು ದರ್ಗಾದಲ್ಲಿರುವಂತಹ ಪವಿತ್ರವಾದಂತಹ ಕೆರೆ. ಇದರಲ್ಲಿ ಫಿಶ್ ಧಾರಾಳವಾಗಿ ಇದೆ ಡಿಯರ್.
ಈ ಕೊಳಕ್ಕೆ ಯಾವುದೇ ಕಾರಣಕ್ಕೂ ಕಾಲನ್ನ ಹಾಕಬಾರ್ದು, ಮೊದಲೇ ಅಲ್ಲಿ ಸೂಚನೆಗಳು.
ಬಟ್ 2 ಡೇಸ್ ಆದ ನಂತರ ಉಪವಾಸ ಇರೋದ್ರಿಂದ ಇಲ್ಲಿ ಮ್ಯಾನೇಜ್ ಮಾಡುವಂತ ಗುರುಗಳು ಹೊರಗೆ ಹೋಗಿರ್ಬಹುದು. ಹಾಗಾಗಿ ತುಂಬಾ ಮಕ್ಕಳು ವಿಸಿಟ್ ಮಾಡಿದವರೆಲ್ಲ ಬಂದ್ಬಿಟ್ಟು ಕೊಳಕ್ಕೆ ಕಾಲ ಹಾಕಿ ಆಟ ಆಡ್ತಾ ಇದ್ರು.
ಹಾಗೆ ಡಿಯರ್ಸ್, ಸ್ವಲ್ಪ ಮುಂದೆ ಬಂದಾಗ ಇಲ್ಲಿ ಸಣ್ಣ ಮಕ್ಕಳ ದರ್ಗಾ ಇದೆ, ಮಕ್ಕಳಿಗೋಸ್ಕರನೇ ಪ್ರೇ ಮಾಡುವಂತ ದರ್ಗಾ. ಹಾಗೆ ಅಲ್ಲಿ ಕೂಡ ನನ್ನ ಅಮ್ಮ ಮಕ್ಕಳನ್ನ ಕರ್ಕೊಂಡು ಹೋದ್ರು. ನನ್ನ ಅಮ್ಮ ಮಕ್ಕಳು ಜಾಸ್ತಿ ಹಠ ಮಾಡಿದ್ರೆ, ಜಾಸ್ತಿ ಜಗಳೆಲ್ಲ ಮಾಡಿದ್ರೆ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ.
ಮನಸ್ಸು ಬೇಜಾರಾಗೋ ಸ್ಥಳಕ್ಕೆ ಹೋಗೋ ಬದಲು ಬೀಚ್ ದರ್ಗಾಗೆ ವಿಸಿಟ್ ಮಾಡಿದಾಗ ನಮಗೂ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಮಕ್ಳಿಗೂ ಕೂಡ ಅಷ್ಟೇ, ಹೊರಗಡೆ ಕರ್ಕೊಂಡು ಹೋದ್ರೆ ಹಠ ಎಲ್ಲ ಕಡಿಮೆ ಆಗುತ್ತೆ, ಅವರಿಗೂ ಕೂಡ ಮೈಂಡ್ ರಿಲ್ಯಾಕ್ಸೇಷನ್ ಆಗುತ್ತೆ. ಮನೆಯಲ್ಲಿ ಇದ್ದು ಇದ್ದು ಅವ್ರಿಗೂ ಬೋರ್ ಆಗುತ್ತೆ. ನಾನು ಮಕ್ಕಳನ್ನ ಮನೆಯ ಹೊರಗಡೆನೆ ಇರಿಸ್ತೀನಿ, ನನಗೆ ಭಯ ಹೊರಗಡೆ ಎಲ್ಲ ಕಲಿಸೋಕೆ. ಹಾಗಾಗಿ ನಾನೇ ಎಂಟರ್ಟೈನ್ಮೆಂಟ್ ಮಕ್ಕಳಿಗೆ ಕೊಟ್ಟಿಲ್ಲ ಅಂದರೆ ಅವರು ತುಂಬ ಬೋರ್ ಆಗುತ್ತೆ, ಹಠ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ನಾನೇ ಸಂಡೇ ವೀಕೆಂಡ್ ಎಷ್ಟೇ ಕಷ್ಟ ಆದರೂ ಕೂಡ ಅವರನ್ನು ಕರ್ಕೊಂಡು ಹೋಗಿ, ಅವರನ್ನ ಮನೆಯಲ್ಲಿ ಇದ್ರೆ ಏನಾದರೂ ಒಂದು ಎಂಟರ್ಟೈನ್ಮೆಂಟ್ ಮಾಡಿ ತೋರಿಸ್ತಾನೆ ಇರ್ತೀನಿ, ಅವರಿಗೂ ಕೂಡ ಬೋರ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಇದು ನಮ್ಮ ದರ್ಗಾದ ಮುಂದೆ ಇರುವಂತಹ ಎಂಟ್ರೆನ್ಸ್ ಆಯ್ತಾ ಡಿಯರ್ಸ್. ನೆಕ್ಸ್ಟ್ ಏನಪ್ಪ ಪ್ಲ್ಯಾನ್ ಅಂದ್ರೆ, ಅಮ್ಮನಿಗೆ ತುಂಬ ಹಸಿವಾಯಿತು ಅಂತಂದ್ರು. ಹಾಗಾಗಿ ನಾವು ಹೋಟೆಲ್ ಸಾಗರಿಗೆ ಹೋಗ್ಬಿಟ್ವಿ. ಅಮ್ಮ ಹಸಿವು ಹಸಿವು ಅಂದಾಗ ನಾವು ಸಾಗರ್ ಹೋಟೆಲ್ಗೆ ಬಂದ್ವಿ. ಇಲ್ಲಿ ಅಮ್ಮ ಊಟ ಆರ್ಡರ್ ಮಾಡಿದ್ರು, ಮಕ್ಕಳಿಗೆ ಕಬಾಬು. ನನಗೇನು ಬೇಡ ಅನ್ನಿಸ್ತು, ಯಾಕಂದರೆ ಫುಲ್ ಹೊಟ್ಟೆ ತುಂಬೋಗಿತ್ತು ಜ್ಯೂಸ್ ಎಲ್ಲ ಕುಡಿದು. ಫುಡ್ ಎಲ್ಲ ತಿಂದ ನಂತರ ನೇರ ನಾವು ಬಂದಿರೋದು ಉಲ್ಲಾಲ ದರ್ಗಾಕ್ಕೆ. ಇದು ಉಲ್ಲಾಲ ದರ್ಗಾ ಡಿಯರ್ಸ್. ಇಲ್ಲಿ ಎಷ್ಟು ಕ್ರೌಡ್ ಇತ್ತು ಅಂದರೆ ಎಲ್ಲ ಕೇರಳಿಯನ್ಸ್ ಇಲ್ಲಿಗೆ ಬರೋದು. ಹಾಗೆ ಎಷ್ಟು ಮಂದಿ ಇದ್ರು ಅಂದರೆ ನನಗಂತೂ ಎಲ್ಲಿ ವಿಡಿಯೋ ತೆಗಿಬೇಕು, ಹೇಗೆ ವಿಡಿಯೋ ತೆಗಿಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ.
ಅಷ್ಟು ಕ್ರೌಡ್ ಇತ್ತು. ನೀವು ನೋಡಿರ್ಬೋದು ಹೊರಗಡೆ ಚಪ್ಪಲಿ ಎಲ್ಲ. ಕ್ರೌಡ್ ಮಾತ್ರ ಅಲ್ಲ ಆಯ್ತಾ, ಹೀಟ್ ತಡೆಯೋಕೆನ ಆಗೋದಿಲ್ಲ. ಉಪವಾಸ ಹಿಡಿದು ಯಾವ ರೀತಿ ಹೊರಗಡೆ ಪರ್ಚೇಸಿಂಗ್ ಬರೋದು ಅಂತಾನೆ ಆಲೋಚನೆ ಮಾಡ್ತಾ ಇದ್ದೀನಿ. ಇನ್ನು ದರ್ಗಾ, ನಮ್ಮ ಉಲ್ಲಾಲ್ ದರ್ಗದ ಹತ್ತಿರ ಒಂದು ಸಣ್ಣ ದರ್ಗಾ ಇದೆ, ದರ್ಗಾ ಶರೀಫ್ ಅಂತ. ಅಲ್ಲಿಗೆ ಬಂದು ಇಲ್ಲಿ ನಾವು ಪ್ರೇ ಎಲ್ಲ ಮಾಡಿದ್ವಿ. ಕೇರಳದಿಂದ ಎಷ್ಟೋ ದೂರ ಯಾತ್ರೆ ಮಾಡಿ ಬಂದವರಿಗೂ ಕೂಡ ಇಲ್ಲಿ ಮಧ್ಯಾಹ್ನ ಊಟ, ಗಂಜಿ ಮತ್ತು ಸಾಂಬಾರು ಉಪ್ಪಾಪನ ಹೆಸರಲ್ಲಿ ಕೊಡ್ತಾರೆ. ಇನ್ನು ಡಿಯರ್ಸ್, ಲಾಸ್ಟ್ ಡೇ, ಇನ್ನು 30 ಡೇಸ್ ನಮಗೆ ಬೀಚಿಗೆ ಹೋಗುವ ಹಾಗೆ ಇಲ್ಲ. ಲಾಸ್ಟ್ ಡೇ ಅಂತ ಹೇಳೋಣ. ಅದಕ್ಕೆ ಲಾಸ್ಟ್ ಡೇಗೆ ಎಲ್ಲರೂ ಕೂಡ ವಿದಾಯ ಹೇಳೋಕ್ಕೋಸ್ಕರ ಬಂದಿರಬಹುದು. ನೋಡಿದ್ರಲ್ವ ಎಷ್ಟು ಕ್ರೌಡ್ ಇತ್ತು ಅಂದರೆ, ನಾನು ಮದುವೆ ಮನೆಗೆ ಬಂದಿದ್ದೀನೋ ಅಥವಾ ಬೀಚಿಗೆ ಬಂದಿದ್ದೀನೋ ಅಂತ ಕನ್ಫ್ಯೂಸ್ ಆಯಿತು. ಯಾಕಂದರೆ 4 ಓ ಕ್ಲಾಕ್ಗೆ ಅಷ್ಟು ರಶ್ ಇತ್ತು. ಮಕ್ಕಳ ಮುಖದಲ್ಲಿ ಸಂತೋಷ ಅಂತೂ ನೋಡಿದ್ರಲ್ವಾ, ಹ್ಯಾಪಿಯಾಗಿ ಕುಣಿತಾ ಇದ್ರು. ಇವತ್ತು ಹಬ್ಬದ ಥರ ಇತ್ತು ನಮ್ಮ ಉಲ್ಲಾಲ್ ಬೀಚ್. ಸಂಡೇ ಅಂತೂ ಇವತ್ತು ಬೀಚ್ ಫೆಸ್ಟಿವಲ್ ಅಂತಾನೆ ಹೇಳೋಣ, ಆ ಥರ ಕ್ರೌಡ್ ಇತ್ತು. ಬೀಚ್ಗೆ ಬಂದಾಗ ಕೆಲವರಿಗಂತೂ ರಿಲ್ಯಾಕ್ಸ್ ಮೈಂಡ್ ಅಂತ ಆಗುತ್ತೆ. ನನ್ಗಂತೂ ಡಿಯರ್ಸ್ ಪಾಸಿಟಿವ್ ವೈಬ್ ಸಿಗುತ್ತೆ, ಹಾಗೇನೆ ಮೈಂಡ್ ಕೂಡ ರಿಲ್ಯಾಕ್ಸ್. ಲೈಫಲ್ಲಿ ಏನಾದ್ರೂ ಮೂಡೆಲ್ಲ ಅಪ್ಸೆಟ್ ಆದ್ರೆ ನಾನು ಬರೋದೇ ಬೀಚ್ಗೆ. ಬಟ್ ಇವತ್ತೇನಾಯಿತು ಅಂದ್ರೆ ಕ್ರೌಡ್ ನೋಡ್ಕೊಂಡೆ ನನ್ಗೇನು ಬೀಚ್ನಲ್ಲಿ ತಿನ್ನೋಕೆ ಆಗೇ ಇಲ್ಲ. ಅಷ್ಟು ಕೂಡ ರಶ್ ಕೂಡ ಇತ್ತು. ಎಲ್ಲರೂ ಕೂಡ ಎಲ್ಲಾ ಕಡೆ ಕೂಡ ರಶ್ ಡಿಯರ್ಸ್ ಇವತ್ತು. ನಿಜವಾಗ್ಲೂ ನಿಜವಾಗ್ಲೂ ಡಿಯರ್ಸ್, ವರ್ಷಕ್ಕೊಂದ್ಸಲ ಬೀಚ್ ಫೆಸ್ಟಿವಲ್ ನಡೆಯುತ್ತಲ್ವಾ, ಅದೇ ರೀತಿ ಕ್ರೌಡ್ ಇವತ್ತಿತ್ತು.
ರಂಜಾನ್ನ ಎಲ್ಲಾ ಕೆಲಸಗಳನ್ನ ಮುಗಿಸಿ ಫ್ರೀಯಾಗಿ 2 ದಿವಸ ಮುಂಚೆ ನಾನು ಬೀಚ್ಗೆ ವಿಸಿಟ್ ಮಾಡಬೇಕು ಅಂತ ಹಠ ಇತ್ತು. ಹಾಗೆ ಸಮಾಧಾನವಾಗಿ ಬೀಚ್ಗೆ ಬಂದಿದ್ದೀನಿ. ಮಕ್ಕಳನ್ನ ಇವತ್ತು ಮಕ್ಕಳ ಪಾಡಿಗೆ ಬಿಟ್ಬಿಡ್ತೀನಿ. ಬೀಚ್ ಅಂದರೆ ಅವರ ಡೇಸ್ ಇವತ್ತು, ಅವರು ಸಂತೋಷವಾಗಿ ಆಟ ಆಡಬೇಕು, ಅದನ್ನು ನೋಡಿ ನಾನು ಸಂತೋಷ ಪಡಬೇಕು. ಹಾಗಾಗಿ ಅವರ ಸ್ವಲ್ಪ ವಿಡಿಯೋಸ್ ಎಲ್ಲ ಶೂಟ್ ಮಾಡ್ತಾ ಇದ್ದೆ. ನನಗೆ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಈ ನೀರಿನ ಹತ್ತಿರ ಹೋಗೋದಂದ್ರೆ ತುಂಬ ತುಂಬ ಭಯ ಡಿಯರ್ಸ್. ಯಾಕಂದ್ರೆ ಸಣ್ಣ ಮಗ ಬೇಗ ನೀರಿನ ಹತ್ರ ಓಡಿ ಹೋಗ್ತಾನೆ. ಅಮ್ಮ ಒಂದ್ ಸೈಡಲ್ಲಿ ಹೀಟ್ ತಡೆಯೋಕ್ಕಾಗಲ್ಲ ಅಂತ ಕೂತ್ಕೊಂಡಿದ್ರು. ನಾನಂತೂ ಒಂದ್ಸಲ ಬೀಚ್ ಈ ಒಂದು ವಾಟರ್ ಸೈಡಿಗೆ ಬಂದು ವಿಡಿಯೋ ಎಲ್ಲ ತೆಗಿಯೋಣ ಅನಿಸ್ತು. ಮಕ್ಕಳನ್ನೆಲ್ಲ ಹಿಡಿದು ಬರುವಾಗ ನನಗೂ ಕೂಡ ಭಯ ಆಗುತ್ತೆ. ನನಗೆ ಉಳ್ಳಾಲ್ ಬೀಚ್ನ ಬಗ್ಗೆ ಏನು ಗೊತ್ತಿಲ್ಲ ಡಿಯರ್ಸ್. ನಾನಂತೂ ಈ ರೀಸೆಂಟ್ಲಿ ಒಂದು 4 ಮಂತ್ಸ್ ಆಯಿತು ಬೀಚಿಗೆ ವಿಸಿಟ್ ಮಾಡ್ತಾ ಇರೋ. ಬೀಚಿಗೆ ವಿಸಿಟ್ ಮಾಡುವಾಗ ಎಲ್ಲ ದಿವಸನೂ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೆ. ಕೆಲವರಿಗಂತೂ ಬೀಚ್ ಲವರ್ಸ್ ಇದ್ದೇ ಇದ್ದಾರೆ. ಬೀಚ್ ನೋಡೋಕ್ಕಂತಾನೆ ನನ್ನ ವಿಡಿಯೋಸ್ ಫಾಲೋ ಮಾಡಿದ್ದಾರೆ. ನನಗೆ ಜಾಸ್ತಿಯಾಗಿ ರಿಕ್ವೆಸ್ಟ್ ಬರೋದೇ ಪಣಂಬೂರ್ ಬೀಚ್, ಸೋಮೇಶ್ವರ ಬೀಚ್, ತಣ್ಣೀರ್ಬಾವಿ ಬೀಚ್ ಎಲ್ಲ ತೋರಿಸಿ ಅಂತ. ಖಂಡಿತವಾಗಿಯೂ ಮಂಗಳೂರಿನಲ್ಲಿರುವಂಥ ಎಲ್ಲ ಬೀಚ್ನ ವಿಡಿಯೋ ಹಾಕೇ ಹಾಕ್ತೀನಿ.
ಲಾಸ್ಟ್ ಮಂತ್ ಸೇಮ್ ಬೀಚ್ಗೆ ಬಂದು ಅಲೆ ಸೈಡಲ್ಲಿ ಕೂತ್ಕೊಂಡಿದ್ದೆ. ನನ್ನ ಕಾಲಡಿಗೆಲ್ಲ ನೀರು ಬಂದಿತ್ತು, ಅಲೆ ಬಂದಿತ್ತು ಅಂತೀನಿ.
ಆವಾಗ ಆ ವಿಡಿಯೋ ನೋಡಿಕೊಂಡು ಎಷ್ಟೋ ಮಂದಿ ನನ್ನ ಮೇಲೆ ಪ್ರೀತಿಯಿಂದ ಅಲ್ಲಿ ಕೂತ್ಕೊಳ್ಬೇಡಿ, ಉಳ್ಳಾಲ್ ಬೀಚ್ ತುಂಬ ಡೇಂಜರ್ ಇದೆ, ಅಲೆ ಬರುತ್ತೆ ಅಂತ ಎಲ್ಲ ಹೇಳಿದ್ರು. ನಾನು ತಿಳ್ಕೊಂಡೆ ನೀವೆಲ್ಲ ಭಯಪಟ್ಟು ಹೇಳ್ತಾ ಇದ್ದೀರಾ, ಆ ರೀತಿ ಪ್ರಾಬ್ಲಮ್ ಏನು ಇಲ್ಲ ಆಗಿರಬಹುದು ಅಂತ. ಬಟ್ ಅಲ್ಲಿ ಆಗಿರುವಂಥ ಕೆಲವೊಂದು ಡೇಂಜರ್ ಇನ್ಸಿಡೆಂಟ್ನ ಉಳ್ಳಾಲದಲ್ಲಿ ಹೋದಾಗ ನನಗೆ ಕೆಲವರು ವಿವರಿಸಿದ್ರು. ಆವಾಗಂತೂ ನನಗೆ ಗೊತ್ತಾಯಿತು ನನ್ನ ಫಾಲೋವರ್ಸ್ ನನ್ನ ಮೇಲಿಟ್ಟಿರುವಂಥ ಪ್ರೀತಿ ಕಾಳಜಿ ಎಷ್ಟಿದೆ ಅಂತ. ನಿಮ್ಮ ಪ್ರೀತಿ ಇದೇ ರೀತಿ ಕೊನೆ ತನಕ ಇರಲಿ ಅಂತ ನಾನು ಯಾವಾಗಲೂ ಬೇಡ್ತೀನಿ. ಇನ್ನು ಡಿಯರ್ಸ್, ಈ ಬೀಚ್ ಕ್ರೌಡ್ ಅಂತೂ ನೋಡಿದ್ರಲ್ವಾ, ಇದೆಲ್ಲ ಯಾಕೆ ಅಂದರೆ ಇನ್ನು 30 ದಿವಸ ನಮಗೆ ಉಪವಾಸ. ಎಲ್ಲರೂ ಕೂಡ ನನಗೆ ಮತ್ತು ನನ್ನ ಮಕ್ಕಳಿಗೆ ಸ್ಪೆಷಲ್ ಆಗಿ ಪ್ರೇ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನ ಕುಟುಂಬದ ಮೇಲೆ ಹೀಗೆ ಇರಲಿ ಡಿಯರ್ಸ್. ನನ್ನನ್ನು ಇಷ್ಟಪಡದವರಾಗಿದ್ದರೆ ದಯವಿಟ್ಟು ನೆಗೆಟಿವ್ ಕಾಮೆಂಟ್ ಹಾಕದೆ ಮುಂದೆ ಸಾಗಿ. Thank you.